Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಅಶ್ವಿನಿ ತುಂಬಾ ಟೆನ್ಷನ್ ಮಾಡಿಕೊಂಡು ಓಡಾಡಿಕೊಂಡು ಇರ್ತಾಳೆ. ಇದೇನಿದು, ಭೂಮಿನ ನಾನು ಗೋಡನೊಳಗಡೆ ಕೂಡಾಕಿರೋ ವಿಷಯ ಯಾರಿಗೂ ಹೇಳ್ದಲೇ ಇದ್ಲಲ್ಲ, ಆ ಈ ವಿಷಯನ ಯಾಕೆ ಮುಚ್ಚಿಟ್ಲು ಅಂತ ಹೇಳಿ ಈ ಕಡೆ ಅಶ್ವಿನಿ ತುಂಬಾ ಟೆನ್ಷನಿಂದ ಓಡಾಡ್ಕೊಂಡಿರ್ತಾಳೆ. ಅಲ್ಲಿಗೆ ಭೂಮಿ ಬರ್ತಾಳೆ. ಏನು ಅಶ್ವಿನಿ, ಈ ಥರ ಓಡಾಡ್ಕೊಂಡಿದೀಯಾ? ಅದು ನಿನ್ನ ಬಗ್ಗೆ ಮನೆಯವ್ರ ಮುಂದೆ ಏನು ಹೇಳಿಲ್ಲ ಅಂತ ತುಂಬಾ ಟೆನ್ಷನ್ ಆಗಿದೆಯಾ ನಿನಗೆ ಅಂತ ಹೇಳಿ ಭೂಮಿ ಕೇಳ್ತಾಳೆ. ಈ ಕಡೆ ಅಶ್ವಿನಿ ಇದ್ದವಳು, ಇಲ್ಲಪ್ಪ ನನಗೇನೋ ಕಾಗನ್ಸುತ್ತೆ, ನಾನೇನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ, ನೀನೇನು ತಪ್ಪು ಮಾಡಿಲ್ಲ ಬಿಡು, ಅದನ್ನು ದೇವಯಾನಿ ಅಮ್ಮ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ದೇವಯಾನಿ ಅಮ್ಮ ಮಗಳ ಮೇಲೆ ಪ್ರಮಾಣ ಮಾಡಿ ಹೇಳಿದರು, ಯಾವ ತಾಯಿನೂ ಮಗಳ ಮೇಲೆ ಪ್ರಮಾಣ ಮಾಡೋದೇ ಇಲ್ಲ. ನೀನೊಬ್ಬಳೇ ತಾನೇ ಅಲ್ಲಿದ್ದಿದ್ದು, ನೀನು ನಾನು ತಾನೇ ಹೋಗಿದ್ದು, ನೀನೇ ಈ ಕೆಲಸ ಮಾಡೋಕ್ಕೆ ಸಾಧ್ಯ, ನೀನು ನಿನ್ನಂಥವಳೇ ಮಾಡಿರೋದು ಈ ಕೆಲಸನ ಅಂತ ಹೇಳಿ ಈ ಕಡೆ ಭೂಮಿ ಬೈತಾಳೆ. ಈ ಕಡೆ ಅಶ್ವಿನಿ ಇದ್ದವಳು, ಇಲ್ಲ ಭೂಮಿ, ನಾನು ಯಾಕೆ ಹಾಗೆ ಮಾಡಲಿ, ನಾನು ಮಾಸ್ಕ್ ತರೋಣ ಅಂತ ಹೋಗಿದ್ದೆ, ಡೋರ್ ಹೇಗೆ ಲಾಕ್ ಆಯಿತು ಅಂತ ನನಗೂ ಕೂಡ ಗೊತ್ತಿಲ್ಲ, ನೀನು ನೋಡಿದ್ರೆ ನನ್ನ ಮೇಲೆ ಹೇಳ್ತಿದೀಯಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ, ಈ ಕಡೆ ಭೂಮಿ ಇದ್ದವಳು, ನಿನ್ನ ಆಟ ನನ್ನ ಹತ್ರ ನಡೆಯಲ್ಲ, ಇದಕ್ಕೆ ಎರಡನೇ ಸಲ ನೀನು ನನಗೆ ಈ ಥರ ಮಾಡ್ತಿರೋದು, ಇದೇ ಲಾಸ್ಟ್ ಆ್ಯಂಡ್ ಫಸ್ಟು, ನೀನು ನನ್ನ ತಂಟೆಗೆ ಬರಬೇಡ, ನೀನೇನಾದರೂ ನನ್ನ ತಂಟೆಗೆ ಬಂದರೆ, ಈ ಭೂಮಿ ತಂಟೆಗೆ ಏನಾದರೂ ಬಂದರೆ ಈ ಭೂಮಿ ಒಳಗಡೆನೆ ಹೋಗ್ಬಿಡ್ತೀಯ, ಆ ರೀತಿ ಮಾಡ್ತೀನಿ ಹುಷಾರಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾಳೆ. ಹಾಗೆ ಈ ಕಡೆ ಅಶ್ವಿನಿ ಇದ್ದವಳು, ಇಲ್ಲ ಭೂಮಿ, ನಾನು ಆ ತಪ್ಪು ಮಾಡೇ ಇಲ್ಲ, ನಾನು ಮಾಸ್ಕ್ ತರೋಣ ಅಂತ ಹೋಗಿದ್ದೆ, ನೀನೇನಿದು ನನ್ನ ಮೇಲೆ ಹೇಳ್ತಿದೀಯಲ್ಲ ಅಂತ ಹೇಳಿ ಈ ಕಡೆ ಅಶ್ವಿನಿ ಹೇಳಿದಾಗ, ಮುಚ್ಚು ಬಾಯಿ, ಸುಳ್ಳು ಹೇಳ್ಬೇಡ, ನನ್ನ ಹತ್ರ ಈ ಆಟ ಎಲ್ಲ ನಡೆಯೋದೇ ಇಲ್ಲ, ಇದೇ ಲಾಸ್ಟ್ ಆ್ಯಂಡ್ ಫಸ್ಟು ತಿಳ್ಕೊ ಅಂತ ಹೇಳಿ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಗೃಹ ಮಂತ್ರಿ ಶಂಕರ್ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದ್ಬಿಟ್ಟು ಎಲ್ಲರನ್ನೂ ಒಟ್ಟಿಗೆ ಕೂರಿಸ್ಬಿಟ್ಟು, ಹಾಗೆ ajith ಭೂಮಿನೂ ಕೂಡ ಕೂರಿಸ್ಬಿಟ್ಟು ಪ್ರಶ್ನೆ ಕೇಳೋದಕ್ಕೆ ಮುಂದಾಗ್ತಾರೆ. ಈ ಕಡೆ ಮೊದಲಿಗೆ ಅಜ್ಜಿನ ಕೇಳ್ತಾರೆ, ಅಜ್ಜಿ ನೀವು ಹಿರಿಯರಾದವರು ಫಸ್ಟ್ ಹೇಳಿ, ನಿಮಗೆ ಭೂಮಿ ಹಾಗೆ ajith ಮದುವೆ ಆಗಿರೋದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕೇಳಿದಾಗ, ಈ ಕಡೆ ಅಜ್ಜಿ ಇದ್ದವಳು ನಮ್ಮೆದುರಿಗೆ ಮದುವೆ ಆಗಿದ್ರೆ ತಾನೇ ಏನಾದರೂ ಹೇಳೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ಅಜ್ಜಿ ಹೇಳ್ತಾಳೆ. ಹಾಗೆ ಈ ಕಡೆ ದೇವಯಾನಿ ಇದ್ದವಳು, ಅಮ್ಮ ಆ ಥರ ಎಲ್ಲ ಮಾತಾಡಬೇಡಿ, ನಮ್ಮನೆ ಮಾನ ಮರ್ಯಾದೆನ ನಾವೇ ಕಾಪಾಡ್ಕೋಬೇಕು, ಇದನ್ನು ಇಡೀ ಕರ್ನಾಟಕನೇ ನೋಡುತ್ತೆ, ನಾವು ಒಳ್ಳೆ ಸುದ್ದಿನೇ ಮಾತಾಡಬೇಕು, ನೀವು ಆ ರೀತಿ ಎಲ್ಲ ಮಾತಾಡಬೇಡಿ, ಯಾಕಂದರೆ ನಾವು ಭೂಮಿನ ತುಂಬಾ ಇಷ್ಟಪಟ್ಟು ನೋಡ್ಕೋತಿದ್ದೀವಿ, ಹಾಗೆ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದೀವಿ ಅಂತ ಹೇಳಿ ತಿಳ್ಕೊಬೇಕು ಅಂತ ಹೇಳಿ ಈ ಕಡೆ ದೇವಯಾನಿ ಹೇಳ್ತಾಳೆ. ಹಾಗೆ ಈ ಕಡೆ ಅಜ್ಜಿ ಇದ್ದವಳು, ಹೌದು ಹಾಗಿದ್ರೆ ಅದೇ ಥರ ಮಾತಾಡ್ತೀನಿ ಅಂತ ಹೇಳಿ ಈ ಕಡೆ ಅಜ್ಜಿನೂ ಕೂಡ ಹೇಳ್ತಾಳೆ. ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಈ ಕಡೆ ಶಂಕರ್ ಇದ್ದವನು, ajith bhumi ನಿಮಗೆ ಈಗ ಪ್ರಶ್ನೆ ಕೇಳ್ತಾ ಇದ್ದೀನಿ, ajith ನೀನು ಹೇಳು, ನಿನಗೆ ಮದುವೆ ಆಗಿರೋದ್ರ ಬಗ್ಗೆ ಏನು ಅನಿಸುತ್ತೆ ಈ ಮೂರು ತಿಂಗಳಲ್ಲಿ ಅಂತ ಹೇಳಿ ಈ ಕಡೆ ಶಂಕರ್ ಕೇಳಿದಾಗ ಈ ಕಡೆ ajith ಇದ್ದವನು, ನನಗೆ ಭೂಮಿನ ಮೊದಲು ನೋಡಿದ ಕ್ಷಣ, ಹಾಗೆ ನಾನು ಅವಳಿಗೆ ಮದುವೆ ಆಗ್ತೀನಿ ಅಂತ ಹೇಳಿದ್ದು ಕ್ಷಣ, ಮತ್ತು ಅವಳಿಗೆ ತಾಳಿ ಕಟ್ಟಿದ್ದ ದಿನ, ನಾನು ಈ ಸಾಯೋವರೆಗೂ ಈ ಮೂರು ನೆನಪನ್ನ ಯಾವತ್ತೂ ಮರೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಹಾಗೆ ಈ ಕಡೆ ಭೂಮಿನೂ ಕೂಡ ಕೇಳ್ತಾನೆ, ಭೂಮಿ ನಿನಗೇನು ಅನ್ಸುತ್ತಮ್ಮ ಅಂತ ಹೇಳಿ. ಈ ಕಡೆ ಭೂಮಿನೂ ಕೂಡ ಸೇಮ್ ಅದೇ ಥರ ಹೇಳ್ತಾಳೆ, ನನಗೂ ಕೂಡ ajith ಸಾಹೇಬ್ರು ನನ್ನನ್ನು ನೋಡಿದ ಕ್ಷಣ, ಹಾಗೆ ನನಗೆ ತಾಳಿ ಕಟ್ಟಿದ ಕ್ಷಣ ನಾನು ಸಾಯೋವರೆಗೂ ಯಾವತ್ತೂ ಅವರನ್ನು ಮರೆಯೋದಿಲ್ಲ ಅಂತ ಹೇಳಿ ಈ ಕಡೆ ಭೂಮಿನೂ ಕೂಡ ಹೇಳ್ತಾಳೆ. ಹಾಗೆ ಮನೆಯವರೆಲ್ಲರೂ ತುಂಬಾ ಖುಷಿಯಿಂದನೇ ಇರ್ತಾರೆ. ಖುಷಿಯಿಂದ ಇರಬೇಕಾದ್ರೆ ಸರಿ ನಿಮ್ಮ ಸೊಸೆಗೆ ಏನಾದರೂ ಇಷ್ಟ ಆಗುವಂತಹ ಗಿಫ್ಟ್ನ ನೀವು ಕೊಡ್ಬೋದು ಅಂತ ಹೇಳಿ ಈ ಕಡೆ ಹೇಳಿದಾಗ ಅಜ್ಜಿ ಕಾಸಿನ ಸರನ ಕೊಟ್ಟಿರ್ತಾರೆ ಸಂಗೀತಂಗೆ. ಅದನ್ನು ಸಂಗೀತ ತಂದುಬಿಟ್ಟು ಸೊಸೆಗೆ ಅಂತ ಕೊಡ್ತಾಳೆ. ಯಾಕೆ ಅಂದರೆ ನನಗೆ ಸೊಸೆ ಅಂದರೆ ತುಂಬಾ ಇಷ್ಟ, ಅದಕ್ಕೆ ನಾನು ಈ ಇದನ್ನು ನನ್ನ ಸೊಸೆಗೆ ಕೊಡ್ತಾಯಿದ್ದೀನಿ ಅಮ್ಮ ಅಂತ ಹೇಳಿ ಈ ಕಡೆ ಕೇಳಿದಾಗ ಅಜ್ಜಿ ಅದೇನು ಕೊಡ್ತಾಯಿದ್ದೀಯ, ಅದನ್ನು ನಾನು ಕೊಟ್ಟಿರೋದು, ನೀನು ಯಾಕೆ ಅವಳಿಗೆ ಕೊಡ್ತಾಯಿದ್ದೀಯಾ ಅಂತ ಹೇಳಿ ಈ ಕಡೆ ಅಜ್ಜಿ ತುಂಬಾ ಬೈತಾಳೆ ಸಂಗೀತಂಗೆ. ಅದನ್ನು ನೀನು ಅವಳಿಗೆ ಯಾಕೆ ಕೊಡ್ತಾಯಿದ್ದೀಯಾ, ನಮ್ಮನೆ ಸೊಸೆಗೆ ಬೇಕದು ಅಂತ ಹೇಳಿ ಹೇಳಿದಾಗ ಈ ಕಡೆ ಸಂಗೀತ ಇದ್ದವಳು, ಅವರು ನಮ್ಮನೆ ಸೊಸೆ ಅಲ್ವೇನಮ್ಮ, ನೀನು ಏನಕ್ಕೆ ಹಂಗೆ ಮಾತಾಡ್ತೀಯಮ್ಮ, ಯಾವಾಗಲೂ ಭೂಮಿಗೆ ಹೀಗೆ ಮಾತಾಡ್ತೀಯಲ್ಲ ಅಂತ ಹೇಳಿ ಕೇಳಿದಾಗ ಈ ಕಡೆ ಅಪೇಕ್ಷೆ ಇದ್ದಳು, ಅಜ್ಜಿ ಸುಮ್ಮನೆ ಇರಿ ನೀವು, ಈಗ ನಾವು ಟಿ ವಿ ಮುಂದೆ ಮಾತ್ರ ಈ ಥರ ಮಾತಾಡಬೇಕು, ಎಲ್ಲರೂ ನಾವು ಭೂಮಿ ಜೊತೆ ಖುಷಿಯಾಗಿದ್ದೀವಿ ಅನ್ನೋ ಸತ್ಯ ಮಾತ್ರ ಇರಬೇಕು, ನಾವು ಭೂಮಿನ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದೀವಿ ಅಂತ ಅಂದ್ಕೊಳ್ಳಿ ಅಂತ ಹೇಳಿ ಈ ಕಡೆ ಅಪ್ಪುನೂ ಕೂಡ ಹೇಳ್ತಾಳೆ. ಹಾಗೆ ಈ ಕಡೆ ದೇವಯಾನಿನೂ ಕೂಡ, ಹೌದಮ್ಮ ನೀವು ಈ ರೀತಿ ಮಾತಾಡಬೇಡಿ, ಇಡೀ ಟಿ ವಿಲೇ ಬರುತ್ತೆ ಇದು, ಇಡೀ ಜನರೇ ನೋಡ್ತಾರೆ, ನೀವು ಆ ಸರನ ಕೊಟ್ಬಿಡಿ ಅಂತ ಹೇಳಿ ಈ ಕಡೆ ದೇವಯಾನಿನೂ ಹೇಳ್ತಾಳೆ. ಹಾಗೆ ಈ ಕಡೆ ಸಂಗೀತನೂ ಕೂಡ ಆ ಸರ ತಗೊಬಂದ್ಬಿಟ್ಟು, ಭೂಮಿ ನೀನು ನನಗೆ ಇಷ್ಟವಾದ ಸೊಸೆ, ನನಗೆ ನೀನಂದರೆ ತುಂಬ ಇಷ್ಟ, ಹಾಗಾಗಿ ನಿನ್ನ ಕುತ್ತಿಗೆಯಲ್ಲಿ ಇದನ್ನು ನಾನು ಹಾಕ್ತಾಯಿದ್ದೀನಿ, ನೀನು ಇದನ್ನು ಯಾವಾಗಲೂ ಜೋಪಾನವಾಗಿಡ್ಕೊ, ಯಾಕಂದರೆ ಇದು ನನ್ನ ಮತ್ತೆ ನನಗೆ ಕೊಟ್ಟಿರೋದು, ಅದಕ್ಕೆ ನಾನು ಇದನ್ನು ನಿನಗೆ ಕೊಡ್ತಾಯಿದ್ದೀನಿ, ನೀನು ನನ್ನ ಮುದ್ದಿನ ಸೊಸೆ ಅಂತ ಹೇಳಿ ಈ ಕಡೆ ಸಂಗೀತ ತುಂಬಾ ಖುಷಿಯಿಂದ ಭೂಮಿ ಕುತ್ತಿಗೆಗೆ ಆ ಕಾಸಿನ ಸರನ ಹಾಕ್ತಾಳೆ. ಹಾಗೆ ಈ ಕಡೆ ajithಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ, ಏನಿದು ಭೂಮಿನ ಬಲಿಕ ಬಕ್ರ ಥರ ಮಾಡ್ತಿದ್ದಾರಲ್ಲ ಇವರೆಲ್ಲ, ಭೂಮಿಗೆ ನಂಬಿಕೊಂಡು ಭೂಮಿನೂ ಕೂಡ ತುಂಬಾ ಖುಷಿಯಿಂದ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತಿದ್ದಾಳೆ ಅಂತ ಹೇಳಿ ಈ ಕಡೆ ajith ಹೇಳ್ತಾರೆ.
ಹಾಗೆ ಈ ಕಡೆ ಭೂಮಿಗೂ ಕೂಡ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಏನಿದು ಡೈಲಿ ಈ ಥರ ಬೈತಿದ್ದವರು ಇವತ್ತು ನನ್ನನ್ನು ಇಷ್ಟು ಕೇರಾಗಿ ಇಷ್ಟು ಇಷ್ಟಪಟ್ಟು ನೋಡ್ತಿದ್ದಾರಲ್ಲ ಎಲ್ಲರೂ ಕೂಡ ಅಂತ ಹೇಳಿ ಈ ಕಡೆ bhumi ಹಾಗೆ ajith ಇಬ್ಬರಿಗೂ ಕೂಡ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಯಾವುದು ಯಾವುದೇ ಥರ ಡೈಲಿ ಈ ಥರ ನನ್ನ ಬಗ್ಗೆ ನಡ್ಕೊಳ್ಳೋದೇ ಇಲ್ಲ, ಇವತ್ತೇನಿದು ಈ ಥರ ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರಲ್ಲ ಅಂತ ಹೇಳಿ ಎಲ್ ಇಬ್ಬರು ಕೂಡ ಅನ್ಕೋತಾ ಇರ್ತಾರೆ. ಈ ಕಡೆ bhumi ಇದ್ದವಳು ಇದೇನಿದು ಎಲ್ಲರೂ ಕೂಡ ಈ ಥರ ಹೇಳ್ತಾ ಇದ್ದಾರೆ, ಆದರೆ ನಾನು ಈಗಾಗಲೇ ಮೂರು ತಿಂಗಳು ಇರೋಳು ಅಷ್ಟೇ, ಈಗಲೇ ಮೂರು ತಿಂಗಳು ಕಳೆದೋಗಿದೆ, ಈ ಥರ ಎಲ್ಲರೂ ಕೂಡ ಇಷ್ಟಪಡ್ತಾ ಇರೋದು ನೋಡಿ ನನಗೆ ತುಂಬಾ ಬೇಸರ ಆಗ್ತಿದೆ. ಆಮೇಲೆ ajith ಸಾಹೇಬ್ರು ಯಾರೋ ನಾನು ಯಾರೋ ಆ ರೀತಿ ನಾವು ಇರಬೇಕಾಗುತ್ತೆ, ಎಲ್ಲರೂ ಕೂಡ ಈ ಥರ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಭೂಮಿಗೆ ಪಾಪ ತುಂಬಾ ಬೇಜಾರದಿಂದ ಕೂತ್ಕೊಳ್ತಾಳೆ. ಈ ಕಡೆ ajith ಕೂಡ ಅದೇ ಥರ ಹೇಳ್ತಾ ಇರ್ತಾನೆ, ಸ್ವಲ್ಪ ದಿನದ ಮಟ್ಟಿಗೆ ನಾವು ಈ ಥರ ಗಂಡ ಹೆಂಡತಿ ನಾಟಕ ಆಡಬೇಕಾಗುತ್ತೆ, ಆದರೆ ಮನೆಯವರೆಲ್ಲರೂ ಈ ರೀತಿ ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಈ ಕಡೆ ajith ಕೂಡ ಹೇಳ್ತಾ ಇರ್ತಾನೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.